ಬಳಸದೆ ಪರಿಸರ ಸ್ನೇಹಿ ಕೈ ಚೀಲ ವಸ್ತುಗಳನ್ನು ಉಪಯೋಗಿಸುತ್ತೇನೆ ನಮ್ಮ ಮನೆಯ ಕಸವನ್ನು ಹಸಿ ಮತ್ತು ಹಸಿ ಮತ್ತು ಒಣಕಸವನ್ನಾಗಿ ವಿಂಗಡಿಸಿ ವಿಲೇವಾರಿ ಮಾಡುತ್ತೇನೆ ಎಲ್ಲೆಂದರಲ್ಲಿ ಕಸ ಬಿಸಾಡದಂತೆ ಜನರಲ್ಲಿ ಜನರಲ್ಲಿ ಜಾಗೃತಿ ಮೂಡಿಸಿ ಜಾಗೃತಿ ಮೂಡಿಸಿ ನಮ್ಮ ಗ್ರಾಮವನ್ನು ಸ್ವಚ್ಛ ಸ್ವಚ್ಛ ಸುಂದರವನ್ನಾಗಿಸಲು ಶ್ರಮಿಸುತ್ತೇನೆ ನಮ್ಮ ಸುತ್ತಮುತ್ತಲ ನಮ್ಮ ಸುತ್ತಮುತ್ತಲ ಪರಿಸರದಲ್ಲಿನ ಪರಿಸರದಲ್ಲಿನ ಪ್ಲಾಸ್ಟಿಕ್ ತ್ಯಾಜ್ಯವನ್ನು ಪ್ಲಾಸ್ಟಿಕ್ ತ್ಯಾಜ್ಯವನ್ನು ಸಂಗ್ರಹಿಸಿ ಸಂಗ್ರಹಿಸಿ ವಿಲೇವರಿ ಮಾಡಲು ವಿಲೇವರಿ ಮಾಡಲು ಸಹಕರಿಸುತ್ತೇನೆ ಸಹಕರಿಸುತ್ತೇನೆ ನನ್ನ ನೆರೆ ಹೊರೆಯವರಲ್ಲಿ ನನ್ನ ಪ್ಲಾಸ್ಟಿಕ್ ತ್ಯಾಜ್ಯದ ಪ್ಲಾಸ್ಟಿಕ್ ತ್ಯಾಜ್ಯದ ದುಷ್ಪರಿಣಾಮಗಳ ಬಗ್ಗೆ ಜಾಗೃತಿ ಮೂಡಿಸಿ ಜಾಗೃತಿ ಮೂಡಿಸಿ ಪ್ಲಾಸ್ಟಿಕ್ ತ್ಯಾಜ್ಯ ಮುಕ್ತ ಗ್ರಾಮವನ್ನಾಗಿ ಪ್ಲಾಸ್ಟಿಕ್ ತ್ಯಾಜ್ಯ ಗ್ರಾಮಗಳನ್ನಾಗಿ ಶ್ರಮಿಸುತ್ತೇನೆ ಶ್ರಮಿಸುತ್ತೇನೆ ಈ ಎಲ್ಲಾ ಕ್ರಮಗಳನ್ನು ಈ ಎಲ್ಲಾ ಕ್ರಮಗಳನ್ನು ಪಾಲಿಸುವಂತೆ ಇತರರನ್ನು ಪ್ರೇರಿ ನನ್ನ ಗ್ರಾಮವನ್ನು ಸ್ವಚ್ಛ ಸ್ವಚ್ಛ ಸುಂದರ ಸುಂದರ ಹಾಗೂ ಹಾಗೂ ಆರೋಗ್ಯವಂತಾಗಿಸಿ ಆರೋಗ್ಯವಂತಾಗಿಸಿ ಜವಾಬ್ದಾರಿಯುತ ಜವಾಬ್ದಾರಿ